ನಮಸ್ಕಾರ ಶ್ರೀಮಂತ್ರಿ, ನೀವಿಲ್ಲಿ?
ಇಲ್ಲೇಕೆ ಎಂದು ಕೇಳುವೆಯಲ್ಲ, ದಿನನಿತ್ಯ ನಾನು ಇದೇ ದಾರಿಯಲ್ಲಿ ತೋಟಕ್ಕೆ ಹೋಗ್ತೇನೆ, ಆದರೆ ನೀನು ಇಲ್ಲಿ?
ಶ್ರೀಮಂತ್ರಿ, ನೀವು ನನ್ನನ್ನು ತಡೆದಿದ್ದು?
ನೋಡಿ ಸವಿತಾ, ನೀನು ಮಾತಿಗೊಮ್ಮೆ ಶ್ರೀಮಂತರೇ ಶ್ರೀಮಂತರೇ ಎಂದು ಕರೆಯುವುದಕ್ಕಿಂತ ನೇರವಾಗಿ ಜಗದೀಶ ಎಂದು ಕರೆದರೆ ನನಗೆ ಅದೇ ಸಂತೋಷ.
ಎಷ್ಟೇ ಆದ್ರೂ ನೀವು ಶ್ರೀಮಂತರು, ನಾವು ಬಡವರು. ನಿಮ್ಮ ನೆರಳಲ್ಲಿ ಬದುಕುವ ಬಡವರು ನಾವು. ಹಾಗೆ ಏಕವಚನದಲ್ಲಿ ಮಾತಾಡೋದು ತಪ್ಪು.
ಸವಿತಾ, ಈ ಪ್ರಪಂಚದಲ್ಲಿ ಬಡವರು ಯಾರು ಶ್ರೀಮಂತರು ಯಾರು ಒಂದೂ ತಿಳಿಯದು. ಆದರೆ ನಾವು ನೀವು ಸೇವಿಸುವ ಗಾಳಿ ಒಂದೇ, ಉಣ್ಣುವ ಅನ್ನು ಅನ್ನ ಒಂದೇ, ಕುಡಿಯುವ ನೀರು ಒಂದೇ, ಮೈಯಲ್ಲಿ ಹರಿತಾ ಇರುವುದು ರಕ್ತವೂ ಒಂದೇ. ಹಣ ಇರುವವರು ಶ್ರೀಮಂತರು, ಹಣ ಇಲ್ಲದೆ ಇರುವವರು ಬಡವರು. ಇದು ನಾವು ನೀವು ಮಾಡಿರುವ ರೂಢಿ ಅಷ್ಟೇ.
ಹಾಗೆ ನುಡಿಯುವುದು ಬಡವರು ಶ್ರೀಮಂತರಿಗೆ ಕೊಡುವ ಮರ್ಯಾದೆ.
ಸವಿತಾ, ನಿನ್ನ ಹತ್ತಿರ ಒಂದು ವಿಷಯ ನೇರವಾಗಿ ಮಾತನಾಡಬೇಕೆಂದಿರುವಿ.
ಅಂಥ ವಿಷಯ ನನ್ನ ಮುಂದೆ ಯಾವುದಿದೆ ಹೇಳಿ ಶ್ರೀಮಂತರೇ.
ವಿಷಯ ಹೇಗೆ ಪ್ರಾರಂಭಿಸಬೇಕು ಎಂದು ತಿಳಿಯದೆ ಒದ್ದಾಡುತ್ತಿದೆ ಈ ನನ್ನ ಮನ.
ನೋಡಿ, ನಾನು ಬೇಗ ಹೋಗ್ಬೇಕು, ನಮ್ಮ ತಂದೆಯವರು ದಾರಿ ನೋಡ್ತಾ ಇರ್ತಾರೆ. ಅದ್ಯಾವ ವಿಷಯ ಅಂತ ಬೇಗ ಹೇಳಿ.
ನನಗೂ ಬೇಗನೆ ಹೇಳಬೇಕೆಂದು ಆತುರ, ಆದರೆ ನಿನ್ನ ಮುಖ ನೋಡಿದ ಕೂಡಲೇ ನನಗೆ ಒಂದು ತರ ಭಯವಾಗುತ್ತೆ.
ಅಯ್ಯೋ, ಭಯ ಆಗೋದಕ್ಕೆ ನನ್ನ ಮುಖ ಅಷ್ಟೊಂದು ಕೆಟ್ಟದಾಗಿದೆಯೇ?
ತಪ್ಪು ಸವಿತಾ, ಈ ನಿನ್ನ ಮುಖ ಬೆಳದಿಂಗಳ ಚಂದ್ರನ ಹಾಗೆ ಇದೆ. ಆದರೆ ಒಂದು ಹೆಣ್ಣು ನೀನು ಆ ಮಾತು ಹೇಳೋದಕ್ಕೆ ನನಗೆ ಸಂಕೋಚ.
ಸರಿ ಬಿಡಿ, ನಾನ್ ಬರ್ತೀನಿ. ಮತ್ತೆ ನನ್ನನ್ನಕ್ಕೆ ತಡೆದು ನಿಲ್ಲಿಸ್ಬೇಕಾಗಿತ್ತು.
ನಿಲ್ಲು ಸವಿತಾ, ಅಷ್ಟೊಂದು ಆತುರ ಪಡವೆಯಲ್ಲ. ನನ್ನ ಮನಸ್ಸಿನ ತಳಮಳ ನಿನಗೆ ಅರ್ಥವಾಗುವುದಿಲ್ಲವೇ?
ನೋಡಿ, ನಿಮ್ಮ ಭಾವನೆ ನಿಮ್ಮ ಮನದಲ್ಲಿ ಮೂಡಿದ್ರೆ ನನ್ಗೆ ಹೇಗೆ ಅರ್ಥ ಆಗ್ಬೇಕು? ಮನಸ್ಸು ಬಿಚ್ಚಿ ನೀವು ಹೇಳಿದಿರ್ತಾನೆ ನನಗೆ ತಿಳಿಯೋದು.
ಸವಿತಾ, ನಿನ್ನ ಮುಖ ನೋಡಿದರೆ ನೂರಾರು ಕಲ್ಪನೆ ನನ್ನ ಹೃದಯದಲ್ಲಿ. ತಾವರೆಯ ಚೆಲುವೆ ನೋಡಿ ದುಂಬಿ ಸುತ್ತಿದಂತೆ ಆಗುತ್ತೆ. ಅರಳಿದ ಗುಲಾಬಿಯನ್ನು ನೋಡಿ ಕವಿ ಕರ್ ವರ್ಣಿಸುವ ಕಲ್ಪನೆ ನನಗಾಗಿದೆ. ಯಾಕೋ ನಿನ್ನ ಸಂಗಡ ಮಾತನಾಡಬೇಕೆನ್ನುವ ಆಸೆ.
ಶ್ರೀಮಂತರೇ, ನೋಡಿ, ಅದೇನ್ ಹೇಳ್ಬೇಕಂತ ಮಾಡಿದ್ದೀರೋ ನೇರವಾಗಿ ಹೇಳಿ.
ಸವಿತಾ, ಸುತ್ತಿ ಬಳಸು ಮಾತನಾಡಲು ಸಮಯವಿಲ್ಲ. ನಾನು ನಿನ್ನನ್ನು ಮನಸಾರ ಮೆಚ್ಚಿದ್ದೇನೆ. ಮದುವೆಯಂತಾದರೆ ನಿನ್ನನ್ನೇ ಅಂತ ನಿರ್ಧಾರ ಮಾಡಿದ್ದೇನೆ.
ಶ್ರೀಮಂತರೇ, ನೀವು ಮದುವೆ ಅದು ಈ ಬಡವೆಯ ಜೊತೆ?
ಹೌದು ಸವಿತಾ, ನೀನೇ ನನ್ನ ಪ್ರೇಯಸಿ ಅಂತ ನನ್ನ ಮನ ಅರತಿದೆ.
ನೋಡಿ ಶ್ರೀಮಂತರೇ, ನೀವು ಆಕಾಶ, ನಾವು ಭೂಮಿ. ನೋಡಿ, ನನ್ನ ಮೇಲಿನ ವ್ಯಾಮೋಹಕ್ಕಾಗಲಿ ಇಲ್ಲ ನನ್ನ ಅಣ್ಣ ನನ್ನ ತಂದೆಯ ಮೇಲಿನ ಸೇಡಿಗಾಗಿ ಆಗಲಿ ಬಡತನದಲ್ಲಿ ಬೆಳೆದ ನನ್ನ ಮೇಲೆ ದಯವಿಟ್ಟು ನನ್ನ ಹೃದಯದ ಜೊತೆಗೆ ಚೆಲ್ಲಾಟವಾಡಬೇಡಿ.
ದುಃಖ
ಯಾವುದನ್ನು ಬಯಸದೇ ಇರುವ ನನ್ನ ಜೀವದ ಜೊತೆಗೆ ದಯವಿಟ್ಟು ನನ್ನ ಮೇಲೆ ಕೆಟ್ಟ ದೃಷ್ಟಿ ಹಾಕಬೇಡಿ.
ದುಃಖಿಸಬೇಡ ಸವಿತಾ, ಅಂತ ಕಟುಕ ಮನುಷ್ಯ ನಾನಲ್ಲ. ವಂಚಿಸಿ ಮೋಸ ಮಾಡಬೇಕೆನ್ನುವ ಉದ್ದೇಶ ನನ್ನ ತಾಯಿ ಆಣೆಗೂ ಇಲ್ಲ, ಇದು ಸತ್ಯ.
ಶ್ರೀಮಂತರೇ, ಕಡಲನ್ನು ಕಂಡು ಕವಿ ವರ್ಣಿಸಿದಂತೆ ಬಡ ಹೆಣ್ಣನ್ನು ಕಂಡು ವರ್ಣನೆ ಮಾಡುವುದು ಶ್ರೀಮಂತರ ಧರ್ಮ. ಹೇಳಿ, ನಾನು ಯಾರ ಮಾತಿನ ಮೇಲೆ ನಂಬಿಕೆ ಇಟ್ಟು ನನ್ನ ಜೀವನವನ್ನ ನಾನು ತ್ಯಾಗ ಮಾಡಬೇಕು?
ನೋಡು ಸವಿತಾ, ಆಡಿದ ಮಾತನ್ನು ಮಾಡಿ ತೋರಿಸುವುದು ನನ್ನ ಗುರಿ. ಬಣ್ಣದ ಮಾತನ್ನು ಮಾಡಿ ನಾನು ಕೆಟ್ಟವನು ಎಂದು ನೀನು ಅಂದುಬಿಟ್ಟೆ. ನಿನ್ನ ದೃಷ್ಟಿಯಲ್ಲಿ ನಾನು ಕೆಟ್ಟವನು ಸವಿತಾ. ನಾನು ಬಯಸಿದ್ದು ನಿನ್ನನ್ನು ನೋಡಿ. ಈಗ ಈ ಜಗತ್ತಕ್ಕೆ ಬೆಳಕಿನಂತೆ ಮುನ್ನುಗ್ಗಿ ಬಾಳಿ ತೋರಿಸ್ತೀನಿ. ನೀನು ಇಲ್ಲ ಎಂದರೆ ನನ್ನ ಜೀವನವನ್ನೇ ತ್ಯಾಗ ಮಾಡಿ ಈ ಕೆಟ್ಟ ಪ್ರಪಂಚವನ್ನೇ ಬಿಟ್ಟು ಬಲುದೂರ ಹೋಗು ಹೋಗಬೇಕೆಂದಿದ್ದೇನೆ.
ಜಗದೀಶ್, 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 ಈ ಹೆಣ್ಣಿಗೋಸ್ಕರ ನಿಮ್ಮ ಜೀವನ ಕಳ್ಕೊಂಡು ಸಿದ್ಧರಾಗಿದ್ದೀರಾ? ಯಾಕೆ ಯಾಕೆ ನನ್ನ ಮೇಲೆ ಇಷ್ಟೊಂದು ಪ್ರೀತಿ ನಿಮಗೆ? ನನ್ನಂಥ ಬಡವಿಗೋಸ್ಕರ ನಿಮ್ಮ ಜೀವನವನ್ನೇ ತ್ಯಾಗ ಮಾಡೋದಕ್ಕೆ ನೀವು ಸಿದ್ಧರಾಗಿದ್ದೀರಾ? ಇದು ನಿಮ್ಮ ಕೊನೆ ನಿರ್ಧಾರವೇ?
ಹೌದು ಸವಿತಾ, ಈ ನಿನ್ನ ನಿರ್ಧಾರ ಬದಲಿಸಿದರೆ ನಾನೂ ಅಷ್ಟೇ. ನನ್ನ ಮನಸ್ಸಿನ ತಳಮಳ ಅರ್ಥ ಮಾಡಿದೆ, ನಿನ್ನ ಮೇಲೆ ಪ್ರೀತಿಯ ಆಸೆ ಪಟ್ಟೆ, ಕಲ್ಪನೆಯ ಲೋಕದಲ್ಲಿ ತೇಲಿಬಿಟ್ಟೆ. ಈ ನನ್ನ ಬುದ್ಧಿಗೆ ಹೊಳೆಯಲೇ ಇಲ್ಲ. I am sorry Savita.
ನೋಡಿ, ನೀವು ಸಾರಿ ಕೇಳುವಂಥ ತಪ್ಪು ಏನೂ ಇಲ್ಲ. ಇಷ್ಟೊಂದು ಪ್ರೀತಿಯಿಂದ ನನ್ನನ್ನು ಬೇಯಿಸಿ ನಿರ್ಧಾರಕ್ಕೆ ಬಂದಿದ್ದೀರಿ ಅಂದಮೇಲೆ ನಾನು ಕೂಡ ನಿಮ್ಮನ್ನ ಪ್ರೀತಿಸ್ತಾ ಇದ್ದೀನಿ. I love you Jagadish.
ಖಂಡಿತವಾಗಿ.
ಮಿನುಮಿನುಗೋ ಜೇನ ಹನಿ, ಮಿನುಮಿನುಗೋ ತುಟಿಗೆ ಇಬ್ಬನಿ, ಮಿನುಮಿನುಗೋ ಜೇನ ಹನಿ, ಮಿನುಮಿನುಗೋ ತುಟಿಗೆ ಇಬ್ಬನಿ. ಈ ನಯನದಲ್ಲಿ ಸಂಗಾತಿ ಸಂಪ್ರೀತಿ ನಲಿ ನಲಿ ನಲಿ. ಮಿನುಮಿನುಗೋ ಜೇನ ಹನಿ, ಮಿನುಮಿನುಗೋ ತುಟಿಗೆ ಇಬ್ಬನಿ.
ಒಮ್ಮೊಮ್ಮೆ ನಾನೇ ಕೇಳದೆನಲ್ಲಿ ನೀ ಸೂರ್ಯನ ಬಂಧುವೇ.
ನಿನ್ನನ್ನು ಕಂಡು ನಾನಂದುಕೊಂಡೆ ನೀ ಚಂದ್ರನ ತಂಗಿಯೇ.
ಆ ಮಿಂಚು ಕೊಂಚ ನಿಲ್ಲದು, ಬರಿ ಮಿಂಚಿ ಹೋಗುತ್ತಿರುವುದು. ನಿನ್ನ ತಾಟಿ ಕಂಡು ಚಲುವಾಚಿಕೊಂಡು ಬರಿ ಉಗುರಲಿ ಎರಗುವುದು.
ಜಿಗು ಜಿಗೋ ಜೇನಹನಿ ನನಗಿಲರು ಲಾ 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 ಲಾ.
ಜಗದೀಶ್, ಇದಕ್ಕೆ ನಮ್ಮಣ್ಣ ಮತ್ತು ನಮ್ಮ ತಂದೆ ಒಪ್ಪದಿದ್ರೆ?
ಸವಿತಾ, ಅವರು ಹಾಗೆ ಮಾಡುವುದಿಲ್ಲ ಎಂದು ವಿಶ್ವಾಸ ನನಗಿದೆ. ಸವಿತಾ, ಹೆದರಬೇಡ, ನಡೆ ಹೋಗೋಣ. ಆ ಮಾರುತೇಶ್ವರನ ದೇವಸ್ಥಾನದಲ್ಲಿ ಹೋಗಿ ನಾನು ನಿನಗೆ ತಾಳಿ ಕಟ್ಟುತ್ತೇನೆ. ನಡೆ ಹೋಗೋಣ.
ತಂದೆ ಇದ್ದು ಇಲ್ಲದಂತಾಯ್ತು ಈ ನನ್ನ ಬಾಳಿಗೆ.